ಬಾಬಾ, ನೀರ್ ತರ್ಲಕ್ ನಡ್ರೇನ್?
ಹಾ ಮಗ, ನಾ ನೀರ್ ತರ್ಲಾಕ್ ನಡ್ದದ. ನೀರ್ ಇಲ್ಲಲ್ಲ ಮನ್ಯಾಗ. 2 ದಿನಕ್ಕೊಂದ್ಸಲ ನೀರ್ ಬರ್ತಾವ. ಸಲ ಹಬ್ಸದಿನ್ ತರ್ತಾನ ನೋಡು ನೀರ್. ನಾಗಪ್ಪ ಗುಮ್ಮೆ ಅವ್ರು ಬರ್ತಾ ಇದಾರೆ ನೋಡ್ರಿ. ಇವ್ರು ನಮ್ಮ ಊರಲ್ಲಿ ಫ್ಯಾನ್ ರಿಪೇರಿ ಮಾಡ್ತಾರ ಇವರು.
ನಮಸ್ಕಾರ ರೀ.
ನಂಬರ್ 1. ಎಲ್ಲ ಮನೆ ಮನೆಗೂ ಹೋಗಿ ಫ್ಯಾನ್ ರಿಪೇರಿ ಮಾಡಿ ಕೊಡ್ತಾರೆ ಇವರು. ಇವ್ರಿಗೆ ಆರ್ಡರ್ ಕೊಡಿ.
ಫ್ಯಾನ್ ತರ್ಲಾಕ್ ನಡ್ದ್ರಿ. ಹಾ, ಹೋಗ್ಬರ್ರಿ ಹೋಗ್ಬರ್ರಿ.
ಮತ್ತೆ ಯಾರು ನೋಡ್ಬೇಕು ಮತ್ತೆ? ಒಂದ್ ಕೊಡ ಹಿಡಿಯದ್ರ ಸಾಕಾಯ್ತಪ್ಪ.
ಹ್ಮ್.
ಜರ ಕಟ್ ಮಾಡು.
ಕೂಲ್ ಆಗ್ಯದ ಅಂತ ಹೇಳಿ.
ಹಾಡದ್ರಿ ನೀರೇ ಬರ್ಲಂಟ ಆಯ್ತಾ.
ಹ್ಮ್. ಮಳೆ ಬಿದ್ದದಲ್ಲ, ಈಗ ಚೆನ್ನಾಗಿ ಬರ್ತಿರ್ಬೇಕಲ್ಲ ನೀರು.
ಬಸ್. 5 ದಿನ ಸಿಕ್ಕರ 10 ದಿನ ಸಿಗಲ್ಲ ನಿಮ್ಗ ಅಮ್ಮ.
ಮತ್ತೆ
ಈಗ ಇಸ್ತರಿ ಮಾಡತ್ರಿ ಗೊತ್ತಾ?
ಕಲಾಕಾರಗಳಿಗೆ ಒಳ್ಳಲೆ ಒಟ್ಟಾರೆ.
ಒಳ್ಳಲ್ಲ. ಹಾ, ಈಗ ನಿಮ್ ನಡ್ದ ಚಂದ ಇಸ್ತರಿದು.
ನೀ ಎಲ್ಲಿ ಹೋದ್ರಿ? ಹಾ,
ಇಸ್ತರಿದು ಚಂದ ನಡ್ದ. ಆ ಮಳಿದಿಂದ ತೊಯ್ಯಲ್ದು.
ಗಾಳಿ ಇತ್ತಂದ್ರೆ ಜರ ದಾರ ಹೋಗ್ತದೆ.
ನಾನು ಇವಾಗ ಊರಿಗೆ ಹೋಗ್ಬೇಕು. ಅದ್ರ ಸಲುವಾಗಿ ಬಟ್ಟಿ ಇಸ್ತರಿ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ. ಬಟ್ಟಿ ಇಸ್ತರಿ ಅಂಗಡಿಗೆ ನೋಡೋಣ ಬನ್ನಿ, ಅದಾರೋ ಇಲ್ಲೋ ಅವರು.
ಯಾಕಡೆ? ಯಾಕಡೆ?
ಏ ಹಣ ಇಲ್ಲೇ ಅಣ್ಣ.
ಮಾತಾಡೋ ಬರೀ ಅವನೇ.
ರಮೇಶಣ್ಣನ ಇಸ್ತರಿ ದುಕಾನ್ ಏನು ಬಂದಿರ್ತದ, ಚಾಲನೆ ಇರ್ತದ.
ಈಗ ಇಲ್ಲೇ ಅನ್ನಲ್ಲ ರಮೇಶಣ್ಣ.
ಇವತ್ತು ದುಕಾನ್ ತೆರೆದಿ.
ದುಕಾನ್ ತೆರೆದ್ರಿ ನಿಮ್ದು ರಮೇಶಣ್ಣ? ದುಕಾನ್ ತೆರೆದ್ರಿ? ತೆರೆದಾರಲ್ಲ?
ಮಾಡ್ತೀನಿ, ಮಾಡ್ಕೋತ ಸುಮ್ಮನೆ.
ಕಾಣಲ್ಲ ಹೊಂಟ್ರ ನಿಮಗ.
ಬರ್ಬೇಕಂದ್ರೆ ಬರ್ಬೇಡ ಕಡೆ.
ಎಲ್ಲಿಗೆ?
ಆ ಕಡೆ ಬರ್ತಾನ.
ಮುಂಜಾನೆ ನಿಮಗ್ ಭೇಟಿ ಆಗಲ್ಲ ಬರ್ತಾರನೆ?
ಹಾಂ, ಇಲ್ಲ, ನಾನು ಭೇಟಿಗಲ್ಲ.
ಹಾ
ಚಾ ಕುಡಿಯಕ್ಕೆ ಬರ್ತಾನ.
ಹಾ, ಚಾ ಕೊಂಡು ಹೋಗ್ತಾರ ಮತ್ತೇನ ಅದಕ್ಕೆ.
ಹಂಗೆ ಬರ್ತಾನ ಆ ಕಡೆ. ಹಂಗ ದುಕಾನ್ ತೆರ್ಬೇಕು.
ಹ್ಮ್.
ದುಕಾನ್ ತೆರ್ಕೊಂಡ್ ಕೊಡಲ್ದ್ರ ಮತ್ ಈಗ ನಮ್ದಣ.
ನೀವು ಭೇಟಿಯಾಗಿ ಬಂದಿಲ್ಲ
ಹ್ಮ್.
ಕೊಡಲ್ಲ ಬಂದು ಹಾಕೊಂಡು ಮಾಡ್ತ.
ಹಂಗ ಅದೇ ಇವ್ರು ದುಕಾನ್ ತೆರ್ಕೊಂಡ್ ಕೊಡಲ್ಲ ಅಂತಲತ್ತಾರ ಇವ್ರು ಗುಮ್ಮೆ ಮಮ್ಮವ್ರು.
ಮಾಲ್ ಹೊಡಕ್ಕೆ ಅವಿ.
ಅವ ಆಖರಿ ಖೈನವ.
ಆ ಗುಮ್ಮಣ್ಣಲ್ಲ ಕೈ ಯಾರ ಅವ್ರು ಸುಮ್ಮನಿಲ್ಲ.
ಹ್ಞೂ.
ಕೈ
ಮುಂಜಾನೆ ಹೋಗಿ ಚಾ ಕುಡ್ಯಾಕ ಹೋಗ್ಯಾನ ಅಂತ ನಾಲತ್ತದ.
ಮಾಲ್ ಹೊಡ್ತಾನ ಚಾಕಡ.
ಆ ಊರಾಗ ಊರ ಹೋಗೋದು ಕುತ್ತು ಹೊಟ್ಟದ. ಈ ಸುಳ್ಳು ಮೇಲೆ ಹೆಂಗ್ ಬರ್ತಾನೆ ನಾವು?
ಹೌದಾಗ
ಎಂಟು ದರ್ಬಲ್ ಲಂಡೆ ಹೊಟ್ಟದ. ನಾವು ಗೊತ್ತಂತೂ ಗೊತ್ತಾಗ ಹೋಗೋದು ಹೊಂಟದ ಗುಮ್ಮ ಕೆಸರ ಪಾತ ಪಾತ ಬರ್ಬೇಕಾಯ್ತು.
ಕೆಸರ ಪಚ ಪಚ ಬರ್ಬೇಕಾಯ್ತದಲ್ಲ.
ಖರ್ಚು ಹೋಗ್ತಾನ ಮನುಷ್ಯ ದಿನ
ಏ ಗುಮ್ಮ, 2 ಎಕರೆ ಹೊಂಟದ.
ಇನ್ನ ಹೋಗೋದವ್ರ ರೊಕ್ಕನೇ ಹಾಕಿಲ್ಲಲ್ಲ.
ಹೋಗಿ ಹಾಕಂತ.
ರೊಕ್ಕ ಕೊಟ್ರ ಅಂದ್ರ ಹೊಲ ಬರ್ತದೆ ಬರೀ ಅಲ್ಲ.
ನೀರು ತಿರ್ಲಕ್ಕೊಂದು ಪಾರದ.